ಮಂಗಳೂರಿನವರಾದ ರಾಘವೇಂದ್ರ ಪ್ರಭು ಎಂ ಅವರು ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಚೀನ ಭಾರತೀಯ ಸಂಸ್ಕೃತಿ ಮತ್ತು ಪುರಾತತ್ವಶಾಸ್ತ್ರ ಎಂಎಯಲ್ಲಿ ಎರಡು ಚಿನ್ನದ ಪದಕಗಳನ್ನು ಗಳಿಸಿ ತೇರ್ಗಡೆ ಹೊಂದಿರುತ್ತಾರೆ. ಮೂವತ್ತು ವರ್ಷಗಳಷ್ಟು ಕಾಲ ಮಂಗಳೂರಿನ ಕೆನರಾ ಕಾಲೇಜಿನಲ್ಲಿ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಅಸಂಗ ಮತ್ತು ನಾಯಿಯ ಅಂತ್ಯ ಸಂಸ್ಕಾರ, ನಿತ್ಯಾವತಾರಗಳು ಇವರ ಕಥಾ ಸಂಕಲನಗಳು. ಕೈವಲ್ಯ ವೇದೋಪನಿಷತ್ತುಗಳು ಮತ್ತು ಭಾರತೀಯ ದರ್ಶನಗಳ ಸರಳ ನಿರೂಪಣೆ ಇವರ ಆಧ್ಯಾತ್ಮಿಕ ಕೃತಿ. ನಮ್ಮ ದೇಶದ ಹಲವು ಬೋಧಕರ, ಧಾರ್ಮಿಕ ಮತ್ತು ಆಧ್ಯಾತ್ಮ ಪ್ರವರ್ತಕರ ಮುಖ್ಯ ಬೋಧನೆಗಳನ್ನು, ಅವರ ವೈಚಾರಿಕತೆಯ ವ್ಯಾಪ್ತಿಯನ್ನು ಸರಳ ಭಾಷೆಯಲ್ಲಿ ಒಂದೆಡೆ ಕಟ್ಟಿಕೊಡುವ ಪ್ರಕಟಣೆಗಳ ಅಭಾವ ಇವತ್ತಿನದಲ್ಲ. ಈ ನಿಟ್ಟಿನಲ್ಲಿ ಬಹುತ್ವ ಭಾರತ ಕಟ್ಟಿದವರು ಕೃತಿಯಲ್ಲಿನ ಹನ್ನೊಂದು ಜೀವನ್ಮುಕ್ತರ ಬಗ್ಗೆ ಓದುತ್ತಿದ್ದಂತೆ ಒಂದು ತೃಪ್ತ ಭಾವ ಮೂಡುತ್ತದೆ. ವಾಲ್ಮೀಕಿ, ಬುದ್ಧ ಮೊದಲಾಗಿ ಬಸವಣ್ಣ, ಅಲ್ಲಮ ಅಕ್ಕಮ್ಮನವರ ಮೂಲಕ ಹಾದು ಸರ್ವಜ್ಞ, ಶಾರದಾದೇವಿ, ವಿವೇಕಾನಂದ, ಕೊನೆಗೆ ಜಿಡ್ಡು ನಾರಾಯಣಗುರು ಮತ್ತು ದಲೈಲಾಮಾವರೆಗೆ ಭಾರತದ ಹನ್ನೊಂದು ಮಹಾನ್ ವ್ಯಕ್ತಿಗಳ ಪರಿಚಯ ಮತ್ತು ಜೀವನವನ್ನು ಸಂಕ್ಷಿಪ್ತವಾಗಿಯೂ ಸರಳವಾಗಿಯೂ ಕಥಾನಕದಂತೆ ರಚಿಸಿರುವುದು ಗಮನಾರ್ಹ ಸಂಗತಿ. ಎಲ್ಲರ ಮನೆಯ ಗ್ರಂಥ ಭಂಡಾರದಲ್ಲೂ ಎಲ್ಲರ ಕೈಗೂ ಸದಾ ಎಟುಕುವಂತೆ ಇರಬೇಕಾದ ಕೃತಿ ಇದಾಗಿದೆ.